ಅವರಿಗೆ ಸತ್ಕಾರವನ್ನು ನೀಡಬೇಕಂತೇಳಿ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಜೋರಾದ ಚಪ್ಪಾಳೆ ಇರಲಿ. ತಿಪ್ಪಪ್ಪ ಕಮತ್ನೂರ್ ಹಿರಿಯರು, ಮಾನ್ಯ ಶಾಸಕರು ಹಾಗೂ ಶಾಸಕರು ವಿಧಾನ ಪರಿಷತ್ ಅವರಿಗೆ ನಮ್ಮ ಕಲಬುರಗಿ ಜಿಲ್ಲೆಯ ಪದಾಧಿಕಾರಿಗಳಾಗಿರ್ತಕ್ಕಂಥ ಸೋಮನೂರವರು ಮತ್ತು ಜವಳಿಯವರು ಹೋಗಿ ಸನ್ಮಾನ ಮಾಡ್ಬೇಕಂತೇಳಿ ನಾನು ಕೇಳ್ಕೊತೇನೆ. ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಶಹನಾಜ್ ಬೇಗಂ ಅವರು ಹಾಗೂ ಮಾಧವ್ ಮೆಡಿಕಲ್ ಆಫೀಸರ್ ಆಗಿರ್ತಕ್ಕಂಥ ಡಾಕ್ಟರ್ ವೀಣಾ ಅವರು. ಅದೇ ರೀತಿಯಾಗಿ ನಮ್ಮ ಸಂತೋಷ್ ಸಲ್ಗೂರ್ ಅವರು ಹಾಗೂ ನಿಜ್ಲಿಂಗಪ್ಪ ಮಾನ್ವಿ ಅವರು ಬಂದು ಒಂದು ಅದೇ ರೀತಿ ಅದೇ ರೀತಿಯಾಗಿ.
ಹಾಗೂ ಪಂಚಾಯತ್ ರಾಜ್ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರು, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಅಭಿವೃದ್ಧಿಯ ಹರಿಕಾರರು ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು ಇವತ್ತಿನ ಒಂದು ಕಾರ್ಯಕ್ರಮವನ್ನ ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡುತ್ತಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಧ್ಯಕ್ಷರುಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ವೇದಿಕೆಯಲ್ಲಿ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂತಹ ಸರ್ವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ ಕಾರ್ಯಕ್ರಮದ ಪ್ರಾಸ್ತಾವಿಕ.
ಭರಿಸಲಿಕ್ಕೆ ನಮಗೆ ಸಾಧ್ಯ ಆಗುವುದಿಲ್ಲ. ಹಾಗಾಗಿ ನಾವು ಮಾನ್ಯ ಸಚಿವರಿಗೆ ವಿನಂತಿಯನ್ನು ಮಾಡ್ತೇವೆ. ಇವತ್ತು ಎರಡು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿ ಶುಲ್ಕ ವಿಧಿಸಲಾಗಿತ್ತು. ಅವಾಗ ಮಾರುಕಟ್ಟೆ ದರ ಸೆವೆನ್ ಪರ್ಸೆಂಟ್ ಇತ್ತು. ಇತ್ತೀಚೆಗೆ ನಾವು ಸಬ್ ರಿಜಿಸ್ಟರ್ ವ್ಯಾಲ್ಯೂವನ್ನು ಮಾರುಕಟ್ಟೆ ದರವನ್ನು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಆ ಪ್ರಸ್ತಾವನೆಯನ್ನು ಪರಿಶೀಲನೆ ಮಾಡ್ತಕ್ಕಂಥ ಹಂತ ಇವತ್ತು ಮುಂದೆ ಬಂದಿದೆ. ಇವತ್ತು ಟ್ವೆಲ್ವ್ ಪರ್ಸೆಂಟ್ ಆಗಿದೆ. ಸುಮಾರು ನಾಲ್ಕು ಕೋಟಿ ಹೆಚ್ಚು ಆಗ್ತಕ್ಕಂಥ ಅಂದಾಜು ಕೂಡ ಇದೆ. ಸೊ ಮಾನ್ಯ ಸಚಿವರು ಇವತ್ತು ವಿನಂತಿಯನ್ನು ಮಾಡ್ತಾರೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ದೇ ಆದಲ್ಲಿ ಖಂಡಿತವಾಗಿ ಸಚಿವ ಸಂಪುಟದಲ್ಲಿ ಸಂಪೂರ್ಣ ವಿನಾಯಿತಿಯನ್ನು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ನಾವು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇವೆ. ಈ ಒಂದು ನಿಯಮಾವಳಿಗಳನ್ನ ಈ ಭಾಗಕ್ಕೆ ಅನುಕೂಲ ಆಗಬೇಕು, ಈ ಭಾಗಕ್ಕೆ ಲಾಭ ಆಗಬೇಕು ಅಂತ ತಿಳ್ಕೊಂಡು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಈ ತ್ರೀ ಸೆವೆಂಟಿ ಒನ್ ಜೆ ಜಾರಿಯಾಗಿದೆ. ಸನ್ಮಾನ್ಯ ಈ ಭಾಗದ ಹಿರಿಯ ಮುತ್ಸದ್ದಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಪರಿಶ್ರಮದಿಂದ ಈ ಲಾಭವನ್ನು ನಾವು ಪಡೆದುಕೊಂಡಿದ್ದೇವೆ ಅಂತಕ್ಕಂಥ ಸಂತೋಷವನ್ನು ನಾವು ಹಂಚಿಕೊಳ್ಳಲೇಬೇಕಾಗ್ತದೆ. ಈ ಅವಧಿ ಇವತ್ತು ತ್ರೀ ಸೆವೆಂಟಿ ಒನ್ ಜೆ ಮಾಡ್ತಕ್ಕಂಥ ಕರಡು ಒಂದು ಪ್ರತಿಯಲ್ಲಿ ಇವತ್ತು ಅನೇಕ ಸಾಧಕ ಬಾಧಕಗಳು ಆಗಿವೆ. ಈಗಾಗಲೇ ನಾವು ಈ ಕಾರ್ಯಕ್ರಮ ಮಾಡುವಾಗ ಮುಂಚಿತವಾಗಿ ಈ ತ್ರೀ ಸೆವೆಂಟಿ ಒನ್ ಸಾಧಕ ಬಾಧಕಗಳ ಬಗ್ಗೆ, ಅದರ ಅಧ್ಯಯನ ಬಗ್ಗೆ ಪ್ರತಿಯೊಬ್ಬರು ಈ ಭಾಗಕ್ಕೆ ಮನವರಿಕೆ ಮಾಡಿಕೊಡಲು ನಮ್ಮ ರಾಯಚೂರಿನ ಕಲ್ಯಾಣ ಕರ್ನಾಟಕದ ಹೋರಾಟಗಾರರಾಗಿರ್ತಕ್ಕಂಥ ಡಾಕ್ಟರ್ ರಜಾಕ್ ಉಸ್ತಾದ್ ಅವರು ಈ ಭಾರತ ತ್ರೀ ಸೆವೆಂಟಿ ಅಂತಕ್ಕಂಥ ಒಬ್ಬ ತತ್ವಜ್ಞಾನಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸೊ ಅಂಥವರು ಇವತ್ತು ಸುಮಾರು ಒಂದೂವರೆ ಗಂಟೆ ಆ ಸಾಧಕ ಬಾಧಕಗಳ ಬಗ್ಗೆ ನಮಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ತಾ ಬಹಳ ಅವರಿಗೆ ನಾನು ತುಂಬಾ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಮಾನ್ಯ ಸಚಿವರು
ಬಲಬದಿಯಲ್ಲಿರುವ ಸರ್ಕಾರಿ ವಸತಿ ಗೃಹಗಳು ಬಹಳ ಶಿಥಿಲಾವಸ್ಥೆಯಲ್ಲಿವೆ. ಅವುಗಳನ್ನು ನೆಲಸಮಗೊಳಿಸಿ ಸದರಿ ಸ್ಥಳದಲ್ಲಿ ಎಬಿಸಿಡಿ ದರ್ಜೆಯ ಸರ್ಕಾರಿ ನೌಕರರಿಗೆ ವಸತಿ ಗೃಹ ನಿರ್ಮಾಣ ಮಾಡಲು ಒಂದು ನೀಲಿ ನಕ್ಷೆ ತಯಾರು ಮಾಡಿ ಕೆಲಸ ಪ್ರಾರಂಭಿಸಲು ಮಾನ್ಯ ನಮ್ಮ ಲೋಕೋಪಯೋಗಿ ಇಲಾಖೆಗೆ ಅಧಿಕಾರಿಗಳಿಗೆ ಸೂಚಿಸಬೇಕೆಂದು ನಾನು ವಿನಂತಿಯನ್ನು ಮಾಡ್ತೇನೆ. ಇವತ್ತು ಚಿತ್ತಾಪುರ ತಾಲೂಕಿನಲ್ಲಿ ಕೂಡ ಸರ್ಕಾರಿ ವಸತಿ ಗೃಹಗಳನ್ನ ನೆಲಸಮಗೊಳಿಸಿ ಒಂದು ನೀಲಿ ನಕ್ಷೆಯನ್ನ ಡಿಸೈನ್ ಅನ್ನ ತಯಾರು ಮಾಡ್ತಕ್ಕಂಥ ಪ್ರಸ್ತಾವನೆ ಪ್ರಗತಿಯಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾನು ಸಂತೋಷದಿಂದ ಹೇಳಬೇಕಾಗ್ತದೆ. ಮತ್ತು ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಸ್ವಂತ ಕಟ್ಟಡ ಇಲ್ಲದೆ ಬಿ ಎಡ್ ಕಾಲೇಜ್ ವಸತಿ ನಿಲಯದಲ್ಲಿ ಕಚೇರಿ ಇದೆ, ಅದು ಕೂಡ ಶಿಥಿಲಾವಸ್ಥೆಯಲ್ಲಿದೆ. ಅಪರ ಆಯುಕ್ತರ ಕಚೇರಿ ಹಿಂಭಾಗದಲ್ಲಿರುವ ಜಾಗದಲ್ಲಿ ಒಂದು ಬೃಹತ್ ಶಿಕ್ಷಣ ಸೌಧ ನಿರ್ಮಿಸಿ ಅದರಲ್ಲಿ ಉಪನಿರ್ದೇಶಕರ ಕಚೇರಿ, ಉತ್ತರ ಮತ್ತು ದಕ್ಷಿಣ ತಾಲೂಕಾ ಕ್ಷೇತ್ರ ಶಿಕ್ಷಣಗಳ ಕಚೇರಿಯನ್ನು ಪ್ರಾರಂಭಿಸಿದಲ್ಲಿ ಒಂದೇ ಆವರಣದಲ್ಲಿ ಸಾರ್ವಜನಿಕರಿಗೆ ಎಲ್ಲಾ ಕಚೇರಿಗಳು ಲಭ್ಯವಾಗುತ್ತವೆ. ಆ ಸದರಿ ಪ್ರಸ್ತಾವನೆಯನ್ನು ಶಿಕ್ಷಣ ಇಲಾಖೆಯಿಂದ ಮಂಜೂರು ಮಾಡಿಸಬೇಕೆಂದು ತಮ್ಮಲ್ಲಿ ನಾನು ಕೋರುತ್ತಾ ಇದ್ದೇನೆ. ಇವತ್ತು ಚಿತ್ತಾಪುರ ತಾಲೂಕಿನಲ್ಲಿ ಒಂದೇ ಸೂರಿನಡಿಯಲ್ಲಿ ಒಂದರಿಂದ ಹತ್ತನೇ ತರಗತಿ ಬಿ ಆರ್ ಸಿ ಕಚೇರಿ ಏನು ಈಗಾಗಲೇ ಕಮಲಾಪುರದಲ್ಲಿ ಪ್ರಾರಂಭ ಆಗಿದೆ ಬಿ ಒ ಕಚೇರಿ. ಉಳಿದ ಮೂರು ತಾಲೂಕುಗಳಲ್ಲಿ ಕೂಡ ಆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯನ್ನ ಪ್ರಾರಂಭಿಸಲು ಮಾನ್ಯರಲ್ಲಿ ನಾನು ಕೋರ್ತಾ ಇದ್ದೇನೆ. ಮತ್ತು ಸರ್ಕಾರಿ ಶಿಕ್ಷಕರ ಭವನಕ್ಕಾಗಿ ನಿವೇಶನ, ಕಟ್ಟಡ ನಿರ್ಮಾಣದ ಅನುದಾನ ಕೂಡ ಒದಗಿಸಬೇಕು. ಮತ್ತು ಇನ್ನೊಂದು ಪ್ರಮುಖವಾಗಿ ಈಗಾಗಲೇ ನಮ್ಮ ಕಂದಾಯ ಇಲಾಖೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸರ್ಕಾರ ಲ್ಯಾಪ್ಟಾಪ್ ಕೊಟ್ಟಿದೆ, ಬಹಳ ಅನುಕೂಲ ಆಗಿದೆ. ಅದೇ ರೀತಿ ಈ ಭೂಮಾಪನ ಭೂಮಾಪಕರಿಗೆ ಕೂಡ ಲ್ಯಾಪ್ಟಾಪ್ ವ್ಯವಸ್ಥೆಯನ್ನ ಮಾನ್ಯ ಸಚಿವರು ಮಾಡಬೇಕಂತ ತಿಳ್ಕೊಂಡು ನಾನು ವಿನಂತಿಯನ್ನ ಮಾಡಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸಚಿವರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ವಿಧಾನ ಪರಿಷತ್ ಸದಸ್ಯರು, ನಿಗಮ ಮಂಡಳಿ ಅಧ್ಯಕ್ಷರು, ಕಲಬುರಗಿ ನಗರಾಭಿವೃದ್ಧಿ ಅಧ್ಯಕ್ಷರು ಎಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಬಹಳ ಶೋಭೆಯನ್ನು ತಂದುಕೊಟ್ಟಿದ್ದಕ್ಕೆ ಬಹಳ ಸಂತೋಷ ಆಗಿದೆ, ಬಹಳ ಹೆಮ್ಮೆ ಆಗಿದೆ. ನಾವು ಮುಂದಿನ ದಿನದಲ್ಲಿ ಜಿಲ್ಲಾ ಆಡಳಿತದ ಮಾರ್ಗದರ್ಶನದ ಮೂಲಕ ಇಡೀ ಸರ್ವಾಂಗೀಣ ಅಭಿವೃದ್ಧಿ ಪಥದಲ್ಲಿ ಮುಂದುವರಿಯಲಿಕ್ಕೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳುತ್ತಾ ನನ್ನ ಪ್ರಾಸ್ತಾವಿಕ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ.
ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ನಿಮ್ಮೆಲ್ಲರ ವತಿಯಿಂದ, ಕಲಬುರಗಿಯ ಜಿಲ್ಲೆಯ ವತಿಯಿಂದ ನಾನು ಹಾರ್ದಿಕವಾದಂತಹ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಈ ಪಂಡಿತ ರಂಗಮಂದಿರ ಅತ್ಯಂತ ಶಿಥಿಲ ವ್ಯವಸ್ಥೆಯಾಗಿತ್ತು, ಬಣ್ಣ ಪಿಣ್ಣ ಎಲ್ಲ ಹೋಗಿತ್ತು. ಆಗಿನ ಕಾಲದಲ್ಲಿ ಬಾಪಗೌಡ ದರ್ಶನ ಇದ್ದಾಗ ಆಗಿತ್ತಿದ್ದು, ಮುಂದೆ ಇದಕ್ಕೆ ಯಾರೂ ಸರಿಯಾಗಿ ನೋಡಿದಿಲ್ಲ. ಕೆಲವೇ ದಿನಗಳಲ್ಲಿ ಸುಸಜ್ಜಿತವಾದಂಥ ರಿನಿವೇಷನ್ ಅಂತಿರಲ್ಲ, ಅದನ್ನು ಪ್ರಾಮಾಣಿಕವಾಗಿ ಮಾಡಿಕೊಟ್ಟು ಪುನಃ ನಮಗೆಲ್ಲ ಇಲ್ಲಿ ಸೇರ್ಲಕ್ಕೆ ಅನುಕೂಲ ಮಾಡಿಕೊಟ್ರಿ ಸರ್, ನಿಮಗೆ ಸಾವಿರ ಕೋಟಿ ಪ್ರಣಾಮಗಳು. ಸಣ್ಣ ವಯಸ್ಸದಾಗ ರಾಜ್ಯದ ಒಳಗತ್ತದ ನಿಮ್ಗೆ, ರಾಷ್ಟ್ರದ ಒಳಗತ್ತದ, ರಾತ್ರಿ ಆಗಲ್ಲ ಯಾರ ಹೆಸರು ನೆನಪು ಬರಲ್ಲ, ನಮ್ಮ ಪ್ರಧಾನಮಂತ್ರಿ ಮೋದಿ ಸುತ್ತ ನಿಮ್ಮ ಹೆಸರೇ ನೆನಪು ಬರಲ್ಲ. ಅಂತ ಒಬ್ಬ ಅದ್ಭುತವಾದಂಥ ನಾಯಕ ನಮ್ಮ ಗುಲ್ಬರ್ಗ ಜಿಲ್ಲೆಗೆ ಸಿಕ್ಕಿದ್ರಿಂದ ನಾವೆಲ್ಲ ನೀವು ಋಣಿಯಾಗಿದ್ದೀವಿ.
ಇಲ್ಲಿ ನನ್ಗಿಲ್ಲ, ಆದ್ರೆ ನಿಮ್ಗಿರ್ಬೇಕು ಮತ್ತು ಸೇವಾದ ಗುಣಗಳಿರ್ಬೇಕು. ಇವೆಲ್ಲಾನು ನೀವು ಅಳವಡಿಸ್ಕೊಂಡ್ರೆ ಖಂಡಿತವಾಗೂ ಪಬ್ಲಿಕ್ ನಲ್ಲಿ ಹೆಚ್ಚು ಅಕ್ಸೆಪ್ಟೆನ್ಸ್ ಸಿಗುತ್ತೆ. ನಾನು ಎಲ್ಲಾರು ಕೂಡ ನೋಡ್ತೀನಿ, ಯಾವ್ದಾದ್ರು ಒಂದು ಮೊನ್ನೆ ಪಿ ಡಿ ಒ ಕೌನ್ಸಿಲಿಂಗ್ ಆಯ್ತಲ್ಲ, ಹಲವಾರು ಜನರು ಬಂದು ಪಬ್ಲಿಕ್ ಸರ್ ಈ ಪಿ ಡಿ ಒ ತೆಗಿಬೇಡಿ ಸರ್, ಇವರು ಕಳೆದ ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್, ಅವ್ರು ಇಲ್ಲ ಅಂದ್ರೆ ನಮ್ದು ಊರ್ ಪ್ರಗತಿ ಆಗಲ್ಲ ಅಂತ. ಅಂತ ಅಧಿಕಾರಿಗಳು ಇದ್ದಾರೆ. ಎಲ್ಲಿ ಬೈ ಪಬ್ಲಿಕ್ ಡಿಮಾಂಡ್ ಎಷ್ಟೊಂದ್ ಕಡೆ ನಾವು ನೋಡಿದೀವಿ. ನಮ್ಮ ಈಗ ಆ ಭಾಷಣದಲ್ಲಿ ನಾವು ಹೇಳಿದಾಗ ಅವಾಗ ಆ ಇಂಜಿನಿಯರ್ ಇದ್ದಪ್ಪ, ಅವಾಗ ಎ ಸಿ ಇದ್ರು. ಈಗಲೂ ಕೂಡ ಬಹಳಷ್ಟು ಜನ ಅಂಜುಮ್ ಪರ್ವೇಜ್ ಅವರಿಗೆ, ಲಕ್ಷ್ಮೀನಾರಾಯಣ ಅವರಿಗೆ, ನಿಮ್ಮ ಪಂಕಜ್ ಕುಮಾರ್ ಪಾಂಡೆ ಅವರಿಗೆ ಎಲ್ಲ ನನ್ನ ನೆನೆಸ್ತಾರೆ. ಯಾಕಂದ್ರೆ ಅವ್ರು ಇದ್ದಾಗ ಚೆನ್ನಾಗಿ ಕೆಲಸ ಮಾಡಿದ್ರು ಅಂತ ಅಧಿಕಾರಿಗಳು ಇದ್ದಾರೆ. ಯಾಕಂದ್ರೆ ಈ ಎಲ್ಲಾ ಗುಣಗಳು ಅವರಲ್ಲಿತ್ತು. ಸೊ ಆದ್ರಿಂದ ದಯವಿಟ್ಟು ಜನರಿಗೆ ಸ್ಪಂದನೆ ನೀಡಿ, ಅವರಿಗೆ ಅಲ್ದಾಡಿಸ್ಬೇಡಿ. ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಡಿ. ಈಗ ಸ್ವಲ್ಪ ನಿಷ್ಠುರ ಆಗ್ಬೋದು, ಆದ್ರೆ ಯಾಕೆ ಆಗಲ್ಲ ಅಂತ ಕೂಡ ತಾವು ಹೇಳ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲಾ ಕಾನೂನು, ಎಲ್ಲಾ ನಿಯಮಗಳು, ಎಲ್ಲಾ ಕಾಯ್ದೆಗಳು ಸಾರ್ವಜನಿಕರಿಗೆ ಗೊತ್ತಿರೋದಿಲ್ಲ. ಇಲ್ಲಪ್ಪ ರೂಲ್ ಹಿಂಗಿದೆ, ಇದು ಮಾಡಕ್ಕಾಗಲ್ಲ ಅಂದ್ರೆ ಬರೋದ್ ನಿಲ್ಲಿಸ್ತಾರೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಸ್ವಲ್ಪ ನಾನು ನನ್ಗೆ ಯಾಕೆ ಜನ ಬೈತಾರೆ ಅಂದ್ರೆ ಇದ್ದಿದ್ದಂಗೆ ಹೇಳ್ತೀನಿ ಅಂತ. ಆಗಲ್ಲ ಅಂದ್ರೆ ಆಗಲ್ಲ ಅಂತೀನಿ. ಜನರಿಗೆ ಅಲ್ದಾಡ್ಸೋದು ಸರಿಯಲ್ಲ. ಯಾಕಂದ್ರೆ ನೀವೇ ಹೇಳಿ, ಒಬ್ಬ ವ್ಯಕ್ತಿ ಅಕಸ್ಮಾತ್ ಚಿತ್ತಾಪುರದಿಂದ ಕಲಬುರ್ಗಿಗೆ ಬರ್ಬೇಕು, ಮಿನಿಮಮ್ ಐವತ್ತು ರೂಪಾಯಿ ಖರ್ಚು ಮಾಡ್ಬೇಕಾ ಇಲ್ಲ ಹೋಗೋದ್ ಬರೋದು ಬಸ್ಸಲ್ಲಿ, ಮತ್ತಿಲ್ಲಿ ಚಾ ಪಾಣಿ ಕುಡಿಬೇಕು, ಮತ್ತಿಲ್ಲಿ ಆಟೋದ ವ್ಯವಸ್ಥೆ ಬರ್ಬೇಕು, ಬಸ್ನಲ್ಲಿ ಬರ್ಬೇಕು, ಏನೋ ಒಂದಿರ್ಬೇಕು. ನಾನು ಅವರಿಗೆ ಸುಳ್ಳು ಹೇಳಿ ಅವರಿಗೆ ಇಲ್ಲ ಕೆಲಸ ಆಗುತ್ತಪ್ಪ ಅಥವಾ ನೋಡ್ತೀನಿ ಅಂತ ಹೇಳಿದ್ರೆ ಅವನಲ್ಲಿ ಒಂದು ಆಸೆ ಇರ್ತದೆ, ಇಲ್ಲಪ್ಪ ಇವತ್ತಿಲ್ಲ ನಾಳೆ ಆಗ್ಬೋದು. ಮತ್ತೆ ಬಂದಾಗೆಲ್ಲ ಬರ್ತಾರೆ, ಸರ್ ಲಾಸ್ಟ್ ಟೈಮ್ ಹೇಳಿದ್ರಿ ತಾವು ನೋಡೋಣ ಅಂತ, ಸರ್ ನೀವು ಹೇಳಿದ್ರಿ ನಾವು ಮಾಡೋಣ ಅಂತ. ಈಗ ನಾವು ನಾನೇ ಸುಳ್ಳು ಹೇಳ್ಕೊಂಡು ಹೋದ್ರೆ ಪಾಪ ಅವ್ರ ಪರಿಸ್ಥಿತಿ ಏನಾಗ್ತದೆ? ಅಲ್ಲಿ ಹೈಕೋರ್ಟ್ ಎದುರುಗಡೆ ಆ ಗೇಟ್ ನ ಮುಂದೆಗಡೆ ತಾವು ನೋಡಿದೀರಾ ಏನಿದೆ ವಿಧಾನಸೌಧ ಕಲ್ ಮೇಲೆ ಏನ್ ಕೆತ್ತಿದ್ದಾರೆ ನೋಡಿದೀರಾ? ಏನು ಆ ಸರ್ಕಾರಿ ಕೆಲಸ ದೇವರ ಕೆಲಸ. ದಯವಿಟ್ಟು ದೇವರ ಮೇಲೆ ಭಾರ ಹಾಕ್ಬೇಡಿ.
ದೇವರ ಕೆಲಸ ತರ ಮಾಡ್ಬೇಕು, ದೇವರ ಮೇಲೆ ಬಿಟ್ಬಿಡ್ಬಾರ್ದು. ಬಸವ ತತ್ವವನ್ನ ತಾವು ತಮ್ಮ ಕೆಲಸದಲ್ಲಿ ಅಳವಡಿಸ್ಕೋಬೇಕಾಗ್ತದೆ ತಾವೆಲ್ಲರೂ. ಯಾಕಂದ್ರೆ ನನ್ನ ಪ್ರಕಾರ ಅವ್ರು ಹೇಳಿದ ನಿಜ, ಕಾಯಕವೇ ಕೈಲಾಸ. ಕಾಯಕ ಮತ್ತು ದಾಸೋಹ ತತ್ವದಲ್ಲೇ ನಾವು ನಿಷ್ಠೆ ಕಾಣಬಹುದಾಗಿದೆ. ಈ ತತ್ವದಲ್ಲಿ ಪ್ರಾಮಾಣಿಕತೆ ಇದೆ, ದಾಸೋಹ ತತ್ವದಲ್ಲಿ ಸೇವೆ, ಪರೋಪಕಾರ, ಸರ್ವ ಜನದ ಹಿತ, ಇವೆಲ್ಲವೂ ಕೂಡ ಈ ಕಾಯಕ ಮತ್ತು ದಾಸೋಹ ತತ್ವದಲ್ಲಿದೆ. ಆದ್ರಿಂದ ನಿಮ್ಮ ಮೇಲೆ ಜವಾಬ್ದಾರಿ ಬಹಳ ದೊಡ್ಡದಿದೆ. ನೀವು ಇದನ್ನ ಸುಮ್ಮನೆ ಸಾಮಾನ್ಯ ಕೆಲಸ ಅಂತ ತಗೊಂಡ್ರೆ ನಿಮ್ಗೇನ್ ಫಲ ಬರುತ್ತೆ, ಆದ್ರೆ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಅದರ ಪರಿಣಾಮ ಇಡೀ ಸಮುದಾಯಗಳ ಮೇಲೆ ಬೀರುತ್ತೆ ಅದು.